ನಾವು H D Kumaraswamy.
H D Kumaraswamy ನ ಯಾಕೆ ಸರ್?
ಅವನು ಎರಡು ಸರಿ ಮುಖ್ಯಮಂತ್ರಿ ಆಗವನೆ, ಹೆಚ್ಚಿನ ಕೆಲಸ ಮಾಡ್ತಾನೆ, ಮೋದಿ ನಾಯಕತ್ವವನ್ನು ನಂಬ್ಕೊಂಡವನೆ, ಮೋದಿ ಪ್ರಧಾನಮಂತ್ರಿ ಆಗ್ತಾರೆ, ರಾಜ್ಯಕ್ಕೆ ಹೆಚ್ಚಿನ ಅನುಕೂಲ ಆಗ್ತದೆ.
ಹ್ಮ್ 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 ಹ್ಮ್
ಮೋ Kumaraswamy ಗೆದ್ದರೆ ಕೃಷಿ ಮಂತ್ರಿ ಆಗ್ತಾನೆ ಗ್ಯಾರಂಟಿ.
ಹ್ಮ್ ಹ್ಮ್
ಆ ಒಂದು ನಂಬಿಕೆ ನಾವು ಇಟ್ಕೊಂಡಿದ್ದೀವಿ.
ಏನೇನು ಬದಲಾವಣೆ ಬಯಸ್ತೀರಾ ಸರ್?
ಕೃಷಿ ಮಂತ್ರಿ ಆದರೆ ಅವನು ಇಲ್ಲೇ ಒಂದ್ಸರಿ ಮುಖ್ಯಮಂತ್ರಿ ಆದಾಗ, ಮೊದಲನೇ ಮುಖ್ಯಮಂತ್ರಿ ಆದಾಗ ಇಪ್ಪತ್ತೈದು ಸಾವಿರ ರೂಪಾಯಿ ಮನ್ನಾ ಮಾಡ್ದ ಸಾಲ, ಕೃಷಿ ರೈತರ ಸಾಲ ಮನ್ನಾ. ಎರಡನೇ ಸರಿ ಮುಖ್ಯಮಂತ್ರಿ ಆದಾಗ ಎರಡು ಲಕ್ಷ ರೂಪಾಯಿ ಸಾಲ ಮನ್ನಾ ಮಾಡ್ದ. ರೈತರ ಬಗ್ಗೆ ಕಾಳಜಿ ಇದೆ Kumaraswamy.
ಕೊನೆಯದಾಗಿ ನೀವೇನಂತ ಕೇಳ್ಕೊಂತೀರಾ?
ಮಂಡ್ಯದಲ್ಲಿ ಮೈ ಶುಗರ್ ಕಾರ್ಖಾನೆ ಇದೆ, ಅದು ಬ್ರಿಟಿಷ್ನವ್ರ ಕಾಲದಲ್ಲಿ ಸ್ಥಾಪನೆ ಆಗಿದ್ದು. ಅದನ್ನು ಪರಿಪಕ್ವವಾಗಿ ಹೊಸ್ದಾಗಿ ಮಾಡ್ತಾನೆ Kumaraswamy ಗೆದ್ದರೆ ಈ ಸರಿ ಲೋಕಸಭೆ. ಒಂದು ಕಾವೇರಿ ಡಿಸ್ಪ್ಯೂಟ್ ಇದೆ ನೀರನ್ನು, ಅದನ್ನು ಮೋದಿ ಕಟ್ಕೊಂಡು ಹೆಚ್ಚಿನ ರೀತಿಯಲ್ಲಿ ಕೆಲಸ ಮಾಡಿ ಸ್ವಲ್ಪ ನಮ್ಮ ರಾಜ್ಯಕ್ಕೆ ಅನುಕೂಲ ಆಗಂಗೆ ಮಾಡ್ತಾರೆ. ಮೇಕೆದಾಟು ಅಂತೂ ಖಂಡಿತ ಮಾಡ್ತಾರೆ.
ಸೊ ನಿಮ್ಮ ಬೆಂಬಲ ಯಾರಿಗೆ?
Kumaraswamy.
Kumaraswamy ಗೆ.
ಬಿ ಜೆ ಸಮ್ಮಿಶ್ರ B J P J D S ಹೊಂದಾಣಿಕೆ ಅದಲ್ಲ, ಅದಕ್ಕೆ ಯಾತಕ್ಕೆಲ್ಲ ಒಂದು ಕಾರಣ ಅದೇ.
ಹಾ ಹಾ
ಯಡಿಯೂರಪ್ಪನವ್ರು Kumaraswamy ನೂ ಸಿ ಎಮ್ ಆಗಿದ್ರಲ್ಲ ಹಿಂದೆ ಸಮ್ಮಿಶ್ರ ಸರ್ಕಾರದಲ್ಲಿ ಒಂದು ಹೆಲ್ಪ್ ಆಗೋದು ನನಗೆ.
ಹಾ
ನಾನು ಸಿಕ್ಕಾಬಟ್ಟೆ ಲಾಟ್ರಿ ಆಡ್ತಿದ್ದೆ, ಫುಲ್ ಹೆಂಡ್ತಿದೊಂದು ಮಾಂಗಲ್ಯ ಒಂದು ಸರ ಒಂದು ಉಳ್ಕೊಂಡಿತ್ತು ಅಷ್ಟೇ, ಎಲ್ಲ ಅಡ ಇಟ್ಬಿಟ್ಟು ಹಾಳಾಗ್ಬಿಟ್ಟಿದೆ.
ಹಾ ಹಾ ಹಾ
ಬಂದು ಪುಣ್ಯಾತ್ಮರು ನಿಲ್ಲಿಸಿದ್ರು ಕುಮಾರಣ್ಣ ಯಡಿಯೂರಪ್ಪನವ್ರು ಸಮ್ಮಿಶ್ರ ಸರ್ಕಾರ ಇದ್ದಾಗ.
ಯಾರು? ಹಾ
ಇವತ್ತಿಗೂ ಅವ್ರು ಋಣ ಅದೇ.
ಹಾ
ಸೆಂಟ್ರಲ್ಲಿ ಇವತ್ತಿಗೂ ನಾನು ವೋಟ್ ಮಾಡೋದು ಬಿ ಜೆ ಪಿಗೆ,
ಹಾ
ಸ್ಟೇಟಲ್ಲಿ ಮಾಡೋದು ದಳಕ್ಕೆ.
ಹಾ ಹ್ಮ್ ಸೊ ಇವಾಗ ಬ್ಯಾನ್ ಆಗಿದ್ಕೆ ನಿಮ್ ಲೈಫು
ಚೇಂಜ್ ಮಾಡಿಲ್ಲ ನಾನು. ನನ್ನ ಲೈಫ್ ಇವತ್ತು ನೆಮ್ಮದಿಲಿ ಇವನಿ.
ನೆಮ್ಮದಿ ಆಗಿದ್ದೀರಾ?
ಹಾಂ, ನಾವು ಎರಡು ಮಕ್ಕಳವೆ, ಮಗಳು ಎಮ್ ಕಾಮ್ ಮಾಡ್ತಾಳೆ, ಮಗ ಡಿಗ್ರಿ ಮಾಡ್ತಾವನೆ.
ಹ್ಮ್ ಹ್ಮ್ ಹ್ಮ್
ಇವತ್ತು ನೆಮ್ಮದಿಲಿ ಇವನಿ. ಪುಣ್ಯಾತ್ಮರು ಇಬ್ಬರು ಫೋಟೋನು ಮಡಿಕೋಬೇಕು ನಾನು.
ಹ್ಮ್
ಅದೊಂದು ಸಿಕ್ಕಾಪಟ್ಟೆ ಲಾಟ್ರಿ ಆಡ್ಬಿಟ್ಟು ಎಲ್ಲ ಪಾಪ್ರಾಗ್ಬಿಟ್ಟಿದೆ.
ಹ್ಮ್ ಯಾರಿಗೆ ಸರ್?
ನಮ್ಮದು Kumaraswamy ಅವರಿಗೆ ಸರ್.
Kumaraswamy.
Kumaraswamy ಅವರಿಗೆ.
ಯಾಕೆ ಅಂತ ಸರ್ Kumaraswamy ಅವರು?
ಯಾಕೆ ಅಂದರೆ ಎರಡು ಸರಿ ಮುಖ್ಯಮಂತ್ರಿ ಆಗಿದ್ದಾರೆ, ಚೆನ್ನಾಗಿ ಕೆಲಸ ಮಾಡಿದ್ದಾರೆ, ಅಭಿವೃದ್ಧಿ ಮಾಡ್ತಾರೆ.
ಹ್ಮ್ ಹ್ಮ್
ಅವ್ರ ಮಣ್ಣಿನ ಮಗ, ಅವ್ರು ಯಾವುದೇ ಕಾರಣಕ್ಕೂ ಮಾಡೇ ಮಾಡ್ತಾರೆ.
ಹ್ಮ್ ಹ್ಮ್
ಕೆ ಆರ್ ನಗರ ಮತ್ತು ಮಂಡ್ಯ ಜಿಲ್ಲೆ ಅವರೇ ಇದು ಬಂದಿರೋದು, ಹಾಗಾಗಿ ಅವರಿಗೆ ನಮ್ಮ ಓಟು.
ಹ್ಮ್ Kumaraswamy ಅವ್ರು ಎಂ ಪಿ ಆಗಿ ಬಂದ್ರೆ ಏನ್ ಬಯಸ್ತೀರಾ ಸರ್?
ಸರ್, ಅವರು ಕಾವೇರಿ ನೀರಿಗಾಗಿ ಹೋರಾಡ್ತಾರೆ, ಈಗ ಮಾಡ್ತಾರೆ ಅವರು ಅಭಿವೃದ್ಧಿ.
ಹ್ಮ್
ಕಾವೇರಿ ನೀರಿಗಾಗಿ ಹೋರಾಡ್ತಾರೆ ಪಕ್ಕ ಅದು.
Star Chandru sir sir
sir, ಕೇಳೋದಿನ್ನೇನು, ಎಲ್ಲರಿಗೂ ನಾವು Kumaraswamy ಅವರಿಗೆ ಆರ್ಸನ ಎಂ ಪಿ ಅವರು ಮೇಲೆ ಹೋಯ್ತಾರೆ, ಕೇಂದ್ರ ಸಚಿವ ಆಯ್ತಾರೆ, ಇದು ಗ್ಯಾರಂಟಿ ಪಕ್ಕ. ಸಾರಾ ಮಹೇಶ್ ಅಣ್ಣ ಅವ್ರದ್ದು ಅವರಿಗೆ ಸಪೋರ್ಟ್ ಇದೆ. ಮತ್ತು ಈ ಸರಿ ಅಭಿವೃದ್ಧಿ ಆಯ್ತದೆ. ಅದಲ್ಲದೆ ಮೋದಿ ರೈಟ್ ಹ್ಯಾಂಡಾಗಿ ಕೂತ್ಕೊಂಡಿದ್ದಾರೆ, ಅವ್ರಿಗೆ ಏನಾದ್ರು ಒಂದು ಮೇಲ್ಗಡೆ ಉನ್ನತ ಸ್ಥಾನ ಕೊಡ್ತಾರೆ ಅಂತ ನನ್ನ ಅನಿಸಿಕೆ.
ರಾಹುಲ್ ಗಾಂಧಿ ಅವ್ರು.
Kumaraswamy.
Kumaraswamy ಅವರು ಇದ್ದಾರೆ, ಮತ್ತೊಂದ್ ಕಡೆ Congress ಇಂದ Star Chandru ಇದ್ದಾರೆ ಸರ್, ನಿಮ್ಮ ಒಲವು ಯಾರ ಕಡೆ ಸರ್?
ನಮ್ಮ ಒಲವು sir B J P B J P Modi.
B J P, Modi. ಅದೇ ಹಾಗಾದ್ರೆ Kumaraswamy ಅವ್ರಿಗೆ ನಿಮ್ಮ ಒಲವು?
Kumaraswamy ಎಲ್ಲ Kumaraswamy ಗೆ ಎಲ್ಲ ಒಲವು.
ಹಾಂ,
ದೇಶಕ್ಕೋಸ್ಕರ, ದೇಶದಲ್ಲಿರೋ ಎಲ್ಲ ಜನ ಎಲ್ಲ ಒಳ್ಳೇದಾಗಲಿ, ಒಳ್ಳೇದಾಗಿ ಇದಾಗಲಿ ಅಂತ BJP ಎಲ್ಲ B J P J D S ಮೈತ್ರಿ
ಈಗ ಮೈತ್ರಿ ಆಗಿರೋದು ಒಳ್ಳೇದು ಅಂತ.
ಒಳ್ಳೆಯದು.
Kumaraswamy ಅವ್ರ ಬಗ್ಗೆ ಏನು ಹೇಳ್ತೀರಾ ಸರ್ ಅಭಿಪ್ರಾಯ?
Kumaraswamy ಒಳ್ಳೆಯ ನಾಯಕರು, ಮಾಜಿ ಮುಖ್ಯಮಂತ್ರಿಗಳು, ಒಳ್ಳೆಯ ಕೆಲಸ ಮಾಡವ್ರೆ.
ಹ್ಮ್ ಹ್ಮ್
ಅವರು ನೇ ಎಲ್ಲ ಗೆದ್ದು ಮುಂದೆ ಒಳ್ಳೆಯ ಸ್ಥಾನ ತಗೊಂಡು ಇಡೀ ನಮ್ಮ ಜಿಲ್ಲೆನ ಇಂಪ್ರೂವ್ಮೆಂಟ್ ಮಾಡಬೇಕು ಅಂತ.
Kumaraswamy ಅವರು ಎಂ ಪಿ ಆಗಿ ಬಂದ್ರೆ ಮಂಡ್ಯ ಜನತೆಗೆ ಯಾವ ತರ ಇದ್ ಮಾ- ಅಭಿವೃದ್ಧಿ ಮಾಡ್ತಾರೆ?
ಹ್ಞೂ ಅವ್ರಿಗೆ ಕಾವೇರಿ ನೀರು ಪೂರೈಕೆ ಮಾಡ್ಬೇಕು ಸರ್. ಎಲ್ಲ ಮಂಡ್ಯ ಜಿಲ್ಲೆಗೆ ನೀರಿನ ಸಮಸ್ಯೆ ಎಲ್ಲ ಇದಾಗಬೇಕು, ಎಲ್ಲ ಇದಾಗ್ತದೆ ಸರ್, ಎಲ್ಲ ಒಳ್ಳೆಯದಾಗುತ್ತೆ ಸರ್.
ಮಂಡ್ಯ ಜನತೆ ಪರವಾಗಿ ನೀವೇನಂತ ಹೇಳ್ತೀರಾ?
ಮಂಡ್ಯ ಜನತೆ ಪರವಾಗಿ
ಮಂಡ್ಯ ಜನತೆಗೆ ಏನ್ ಹೇಳ್ತೀರಾ?
ಅದೇ ಎಲ್ಲ Kumaraswamy ಅವ್ರಿಗೆ ಸಪೋರ್ಟ್ ಮಾಡಿ ಗೆಲ್ಲಿಸಿ ಎಂ ಪಿ ಮಾಡಬೇಕು ಅಂತ ಕೇಳ್ಕೊಳ್ತೀವಿ ಸರ್.
ನಿಮ್ಮ ಹೆಸರು ಸ್ಪರ್ಧೆ ಮಾಡ್ತಾ ಇದ್ದಾರೆ, ಸೊ ನಿಮ್ ಸಪೋರ್ಟ್ ಯಾರಿಗೆ ಸರ್?
ಸರ್, ನಮ್ಮ ಸಪೋರ್ಟ್ ಈ ಸಲ Kumaraswamy ಅವ್ರಿಗೆ ಸರ್.
Kumaraswamy ಗೆ. Kumaraswamy ಅವ್ರ ಬಗ್ಗೆ ಅಭಿಪ್ರಾಯ ಸರ್?
ಸರ್, Kumaraswamy ಅವ್ರ ಬಗ್ಗೆ ತುಂಬ ಒಳ್ಳೆಯ ಅಭಿಪ್ರಾಯ ಐತೆ.
ಹ್ಮ್
ಆ, ಅವ್ರ ಜೊತೆಲಿರುವ ಸ್ನೇಹಿತರು ಸ್ವಲ್ಪ ಸಿದ್ದರಾಮಯ್ಯ ಅವರಾಗಿರ್ಬೋದು, ಯಡಿಯೂರಪ್ಪ ಆಗಿರ್ಬೋದು, ಅವ್ರನ್ನೆಲ್ಲ ಜೊತೆ ಇದು ಮಾಡಿಕೊಂಡು ಫ್ಯಾಮಿಲಿ ಅವ್ರ ಸ್ವಾರ್ಥ ಇದು ಮಾಡ್ಕೊಳ್ದೆ ಹೋಗಿದ್ರೆ ಇವತ್ತೊಂದು ದಿನ ಹೊರಗಡೆ ಅವ್ರು ಯಾರು ಬಂದು ಇಲ್ಲಿ ಆಳ್ವಿಕೆ ಮಾಡೋಕ್ಕಾಯ್ತಾ ಇರಲ್ಲ.
ಹ್ಮ್ ಹ್ಮ್
ಅವ್ರ ಕೈಯಿಂದ ಅವ್ರು ಹಾಳು ಮಾಡ್ಕೊಂಡವ್ರೆ. ಈ ಸಲ Congress ಇಂದ ನಮ್ಗೇನು ಅನುಕೂಲ ಆಗಿಲ್ಲ.
ಹ್ಮ್
ಏನೋ ಒಂದು ಅವಕಾಶ ಇರಲಿ ಅಂದ್ಬಿಟ್ಟು ನಾವು ಅಲ್ಲಿ ಮಿಸ್ ಆಗಿ ಓಟ್ ಹಾಕ್ಬಿಟ್ಟಿದೀವಿ. ಅದು ತಪ್ಪು. ಐದು ವರ್ಷ ಪಶ್ಚಾತ್ತಾಪ ಪಟ್ಟಿದ್ದೀವಿ. ಇನ್ನು ಮುಂದೆ ಆ ಥರ ಪಶ್ಚಾತ್ತಾಪ ಯಾರು ಯಾರಿಗೆ ಏನು ಮಾಡಬೇಕು ಅವ್ರಿಗೆ ಗೊತ್ತಿರುತ್ತೆ, ತಿಳುವಳಿಕೆ ಇರ್ತದೆ. Kumaraswamy ಅವ್ರಿಗೆ ಈ ಸಲ ನಾವು ಸಪೋರ್ಟ್ ಮಾಡ್ಕೊಡ್ತೀವಿ ಸರ್.
Star Chandru ಯಾರಿಗೆ sir?
Sir, B J P ಯಾರು ಬೆಂಬಲಿಸಿದ್ದಾರೆ, ಹಂಗಾಗಿ ನಾವು ಜೆ ಡಿ ಎಸ್ಗೆ ಬೆಂಬಲ ಕೊಡ್ತಿದ್ದೀವಿ ಸರ್.
ಹಾಂ, ಓಕೆ. HD Kumaraswamy ಅವ್ರ ಬಗ್ಗೆ ಏನು ಹೇಳ್ತೀರಾ ಸರ್?
ಸರ್, ಒಳ್ಳೆ ಆಡಳಿತಗಾರ, ಸಿ ಎಮ್ ಆಗಿದ್ದಾರೆ ಎರಡು ಬಾರಿ, ಹಾಗಾಗಿ ಅವ್ರನ್ನ ಬೆಂಬಲಿಸ್ತೀವಿ ಸರ್.
ಹಾಂ, ಹ್ಮ್ ಅವ್ರು ಎಂ ಪಿ ಆಗಿ ಬಂದ್ರೆ, Kumaraswamy ಅವ್ರು ಎಂ ಪಿ ಆಗಿ ಬಂದ್ರೆ ಏನು ಬಯಸ್ತೀರಾ ಸರ್ ನೀವು?
ಸರ್, ಅಭಿವೃದ್ಧಿ ಮಾಡ್ತಾರೆ ಸರ್, ಭರವಸೆ ಅವ್ರ ಮೇಲೆ ನಂಬಿಕೆ ಇದೆ ಸರ್.
ಹ್ಮ್
ನಾವು ಜೆ ಡಿ ಎಸ್ಗೆ.
ಜೆ ಡಿ ಎಸ್ಗೆ. Kumaraswamy ಯಾಕೆ ಸರ್?
Kumaraswamy ಅವರು ಎರಡು ಸರ್ತಿ ಸಿ ಎಮ್ ಆಗಿದ್ದಾರೆ, ಅವರು ಉತ್ತಮವಾಗಿ ಕೆಲಸ ಮಾಡಿದ್ದಾರೆ, ಅವರು ಸಾಕಷ್ಟು ಅಭಿವೃದ್ಧಿ ಮಾಡ್ತಾರೆ, ಅವರು ಇರಬೇಕು ಅನ್ನೋ ನಮ್ಮ ಬಯಕೆ.
ಹಾಂ ಹ್ಮ್ ಹಾಂ ಹ್ಮ್
ಯಾಕೆಂದರೆ ನಾವು BJP ಅಭಿಮಾನಿಗಳಾದ ಈ ಮೈತ್ರಿ ಆಗಿದೆಯಲ್ಲ, ಅದರಿಂದ ಜೆ ಡಿ ಎಸ್ ಬೆಂಬಲಿಸ್ತೀವಿ ನಾವು.
ಹ್ಮ್ ಸ್ಟಾರ್ ಎಂ ಪಿ ಆಗಿ ಬಂದ್ರೆ ಅವ್ರ ಕಡೆಯಿಂದ ಏನ್ ಬದಲಾವಣೆ ಬಯಸ್ತೀರಾ ಸರ್?
ಹ್ಞೂ ನೋಡೋಣ, ನಮ್ಮಲ್ಲಿ ಏನೇನು ಅಭಿವೃದ್ಧಿ ಆಗಬೇಕು ಹೇಳಿ ಮಾಡಿಸ್ತಾರೆ ಇಲ್ವೇ?
ಹ್ಮ್
ಹೌದೇ. ಈಗ ಸುಮಲತಾ ಅವರು ಏನು ಅಂಥದ್ದೇನು ಹೇಳ್ಕೊಳ್ಳೋಂಥದ್ದು ಮಾಡಲಿಲ್ಲ.
ಹ್ಮ್
Kumaraswamy ಸ್ವಲ್ಪ ಬುದ್ಧಿವಂತರಿದ್ದಾರೆ ಅಲ್ವೇ, ಎರಡು ಸಲ ಸಿ ಎಮ್ ಆಗಿದ್ದಾರೆ ಅವರು, ಆದಷ್ಟು ಮಾಡ್ತಾರೆ ಅಂತ ನಮ್ಮ ಬಯಕೆ.
ಹ್ಮ್.